ಸುಮಾರು ಒಂದು 3 ವರ್ಷದ ಹಿಂದೆ ನಮ್ಮ ಸಂಘಟನೆ ಕಾರ್ಯಕರ್ತರುಗಳು, ಜಿಲ್ಲಾ ಅಧ್ಯಕ್ಷರುಗಳು ಎಲ್ಲ ಸೇರಿ ಮೈಲೂರಲ್ಲಿ ಜಾಸ್ತಿ ಅಲ್ಪಸಂಖ್ಯಾತರು ಇರೋದ್ರಿಂದ ನಾವು ಸಾಚಾರ್ ಕಮಿಟಿ ಬೇಸಲ್ಲಿ ಚೆಕ್ ಮಾಡಿ ನೋಡಿದಾಗ ನಮ್ಮ ಸಮುದಾಯ ಶಿಕ್ಷಣದಲ್ಲಿ ವಂಚಿತರಾಗಿರುವಂಥ ಸಮುದಾಯ. ಸೊ ಹಾಗಾಗಿ ಇಲ್ಲಿ ಒಂದು ಮೌಲಾನಾ ಆಜಾದ್ ಮಾಡೆಲ್ ಸ್ಕೂಲ್ ಮಾಡಬೇಕು ಅಂತೇಳಿ ಪತ್ರಗಳನ್ನು ಕೊಟ್ಟು 3 ವರ್ಷದಿಂದ ಸತತವಾಗಿ ಕೆಲಸ ಮಾಡಿರುವಂಥದ್ದು ದಾಖಲಾತಿಗಳು ನಮ್ಮ ಹತ್ರಕ್ಕಿದೆ. ಸೊ ಇದನ್ನಾದ ನಂತರ ಕಳೆದ ಬಾರಿ ಒಂದು ಸಭೆ ಮಾಡಿದಾಗ ಮಾನ್ಯ BZ Zameer Ahmed Khan ರವರು ಬಂದಿರ್ತಾರೆ. ಅಂಥ ಸಂದರ್ಭದಲ್ಲಿ ಸುಮಾರು ಜನ ಆ ಬಡಾವಣೆಗೆ ಸೇರಿರುವಂತಹ ಜನ ನಮ್ಮ ಸಂಘಟನೆಯ ಕಾರ್ಯಕರ್ತರ ಸಮೇತ ಜೊತೆಗೆ ಹೋಗಿ ಪತ್ರ ಕೊಡ್ತಾರೆ, ಒಂದು ಮನವಿ ಕೊಡ್ತಾರೆ. ಸರ್, ಈ ಜಾಗದಲ್ಲಿ ಒಂದು ನಮಗೆ ಮೈನಾರಿಟೀಸ್ ಸ್ಕೂಲ್ ಬೇಕು, ಅದು ಮೌಲಾನಾ ಆಜಾದ್ ಮಾಡೆಲ್ ಪ್ರೈಮರಿ ಸ್ಕೂಲ್ ಬೇಕು ಅಂತೇಳಿ ಕೇಳಿದಾಗ ಸೊ ಅಲ್ಲಿಂದ ಒಂದು ಪತ್ರ ರವಾನಿಸ್ತಾರೆ ಮಾನ್ಯ ಸಚಿವರು BZ Zameer Ahmed ರವರು. ಇದನ್ನ ಕಾನೂನು ಚೌಕಟ್ಟಲ್ಲಿ ಮಾಡ್ಲಿಕ್ಕೆ ಸಾಧ್ಯವಿದೆ, ಅವಕಾಶಗಳಿದೆ, ಜಾಗ ಗುರುತಿಸಿ ಇಲ್ಲಿ ಕಟ್ಟಿ ಅಂತೇಳಿ ಕೊಟ್ಟಾಗ ಎಲ್ಲೋ ಒಂದು ಕಡೆ ಈ ಭಾಗದ ಶಾಸಕರು, ಅವ್ರ ಹೆಸರು ರಹೀಂ ಖಾನ್ ಅಲ್ಲ, ನಾನು ಕನ್ಫ್ಯೂಸ್ ಆಗಿದೆ. ರಹೀಂ ಖಾನ್ ಅವರು ಅಬ್ಜೆಕ್ಷನ್ ಮಾಡ್ತಾರಂದ್ರೆ ಹೆಂಗೆ ಇದು ಮುಸಲ್ಮಾನರಿಗೆ ಸ್ಕೂಲ್ ಬೇಕಾದ್ರೆ? ರಹೀಂ ಖಾನ್ ಅವರು ಈ ಸರ್ಕಾರ ಎಲ್ಲೋ ಒಂದು ಕಡೆ ಹಜ್ ಕಮಿಟಿ ಸಂದರ್ಭದಲ್ಲಿ ಅಲ್ಲಿ ಕೆಲಸ ಏನೇನು ಮಾಡಿದಿರಿ, ನಮ್ಮ ಕಚೇರಿಗೂ ಹಜ್ ಭವನಕ್ಕೂ 1 ಕಿಲೋಮೀಟರ್ ಡಿಫ್ರೆನ್ಸು, ಅಲ್ಲಿ ಏನು ಎಡವಟ್ಟೆಲ್ಲ ಆಗಿತ್ತು, ನಾವು ಅದನ್ನೆಲ್ಲ ಹೊರಗೆ ತಗೊಬರ್ಬೋದಾಗಿತ್ತು. ಆದರೂ ಕೂಡ ನಾವೇನು ಯೋಚನೆ ಮಾಡಿದ್ವಿ, ಇಲ್ಲ ಅಲ್ಪಸಂಖ್ಯಾತರು ಮುಖ್ಯದಾಗಿ ಮುಸಲ್ಮಾನರು ನೀವು ಒಳ್ಳೆಯವರು ಅಂತ ತಿಳ್ಕೊಂಡಿದ್ವಿ, ಇದನ್ನ ನೋಡಿದ್ರೆ ನಮ್ಗೆ ಯಾಕೋ ಡೌಟ್ ಬರ್ತಾ ಇದೆಯಲ್ಲ, ಅಂದ್ರೆ ನಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡುವ ಸಂದರ್ಭದಲ್ಲಿ ನೀವು ಯಾಕೆ ಅಬ್ಜೆಕ್ಷನ್ ಮಾಡ್ತಾ ಇದ್ದೀರಿ ಅಂತ ಗೊತ್ತಾಗ್ತಾ ಇಲ್ಲ ನಮಗೆ. ಮುಸಲ್ಮಾನರು ಇಲ್ಲದೆ ಇರೋ ಜಾಗದಲ್ಲಿ ಸ್ಕೂಲ್ ಕಟ್ಟಬೇಕಾದ್ರೆ ಏನ್ ಅರ್ಥ ಅದ್ರದ್ದು ಹಿಂದೆ? ಅವ್ರದ್ದೇನಾರ ಶಿಕ್ಷಣ ಸಂಸ್ಥೆಗಳಿದೆಯಾ ಅಲ್ಲಿ? ಸ್ಕೂಲ್ ಇದೆಯಾ ಅವ್ರದ್ದು?
ಇದೆ ಇದೆ.
ಸೊ ಆ ಸ್ಕೂಲಲ್ಲಿ ಸೇರಿಸ್ಬೇಕಂತ ಏನಾರ ಇಂಟೆನ್ಷನಾ? ನೀವು ಓಪನ್ ಆಗಿ ಬಹಿರಂಗವಾಗಿ ಹೇಳ್ತಿರಲ್ರಿ, ಕಾಂಗ್ರೆಸ್ಸಿಗೆ ವೋಟ್ ಕೊಡದೇ ಇದ್ರೆ ಇಸ್ಲಾಂಗಿಂತ ದೂರ ಹೋದಂಗೆ ಅಂತ. ಇನ್ನೂ ಸಾಕಷ್ಟು ಮಾತು ಹೇಳಿದಿರಲ್ಲ ನೀವು. ನಮ್ಮ ಜೊತೆಲಿ ಫೋನ್ ಸಂಪರ್ಕ ಮಾತಾಡ್ತೀರಿ, ತುಂಬಾ ಚೆನ್ನಾಗಿ ಮಾತಾಡ್ತೀರಿ, ಎಲ್ಲೋ ಸಮುದಾಯದ ಕಾಳಜಿ ಅಂತ ತಿಳ್ಕೊಂಡ್ರೆ ನಾವು, ನೀವು ಈ ಥರ ಕೆಲಸ ಎಲ್ಲ ಮಾಡಬೇಡಿ ದಯಮಾಡು. ನಾನು ನಿಮಗೆ ಇವತ್ತು ನಿಮ್ಮ ಜಿಲ್ಲೆಯಲ್ಲಿ ಕೂತ್ಕೊಂಡು ಪತ್ರಿಕಾ ಮಾಧ್ಯಮದಲ್ಲಿ ಹೇಳ್ತಾ ಇದ್ದೀನಿ, ಈ ಕೆಲಸ ಆಗ್ಬೇಕು ದಯಮಾಡಿ. ಇದು ಮಾಡಲಿಲ್ಲ ಅಂದ್ರೆ ನೀವು ಮತ್ತೆ ಇನ್ನೊಂದ್ಸತಿ ಹೇಳ್ಬೇಕಾಗ್ತದೆ, ಎಲ್ಲೋ ಒಂದು ಕಡೆ ಮುಜೆ ಅಲ್ಲಾಕಿ ನಜರ್ ಮೇ ಸಿದ್ದರಾಮಯ್ಯ ದಿಕ್ರಾಯ ಅಂತ ಆ ಲೆವೆಲ್ಗೆ ಹೋರಾಟ ಮಾಡ್ಬೇಕಾಗ್ತದೆ. ಎಚ್ಚರಿಕೆ.